ಹಾಂ, ರೋಲ್.
ಕಿಡ್ನಿ ವೈಫಲ್ಯ ಏನು ಹೊಂದಿರ್ತಂದ್ರೆ, ಯಾರು ಇವತ್ತು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಾರೆ ಅಂತಹ ಒಂದು ವ್ಯಕ್ತಿಗಳಿಗೆ, ಅಸಹಾಯಕ ವ್ಯಕ್ತಿಗಳಿಗೆ ಸಹಾಯ ಮಾಡಲಿಕ್ಕೆ ವಿಶೇಷವಾಗಿ ಪಂಡಿತ್ ಮಲ್ಲಿಕಾ ಮಲ್ಲಿಕಾರ್ಜುನ್ ಮನ್ಸೂರ್ ಅವರ, ಅಂದರೆ ಹಿಂದೂಸ್ತಾನಿ ಗಾಯಕ ಅವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಧ್ವನಿ ಅಂತೇಳಿ ಕಾರ್ಯಕ್ರಮವನ್ನು ಕೂಡ ಬೆಂಗಳೂರು ಕಿಡ್ನಿ ಫೌಂಡೇಶನ್ ವತಿಯಿಂದ ಕೂಡ ಮಾಡಲಾಗ್ತದೆ. ವಿಶೇಷವಾಗಿ ಕಳೆದ ಇಪ್ಪತ್ತನೇ ಕಾರ್ಯಕ್ರಮ ಅಂತಲೇ ಹೇಳ್ಬೋದಾಗಿದೆ. ಇವತ್ತು ಈ ಬಾರಿ ಕೂಡ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಕೂಡ ಈ ಸಂಸ್ಥೆಗೆ ಕೂಡ ಡೊನೇಟ್ ಮಾಡಿದ್ರು. ಈ ಒಂದು ಕಾರ್ಯಕ್ರಮದ ಮೂಲಕ ಸಂಗ್ರಹವಾಗಿರ್ತಕ್ಕಂಥ ಹಣವನ್ನ ಯಾರು ಕಿಡ್ನಿ ವೈಫಲ್ಯರಿದ್ದಾರೆ, ಯಾರು ಡಯಾಲಿಸಿಸ್ ಮಾಡಬೇಕು ಅವರಿಗೂ ಕೂಡ ಈ ಕಾರ್ಯಕ್ರಮದ ಮೂಲಕ ನೆರವಾಗಬೇಕು. ಒಟ್ಟಾರೆಯಾಗಿ ಒಂದು ಸಮಾಜಮುಖಿ ಕೆಲಸವನ್ನ ಬೆಂಗಳೂರು ಕಿಡ್ನಿ ಫೌಂಡೇಶನ್ ಕೂಡ ಇವತ್ತು ಹಮ್ಮಿಕೊಂಡು ಬರ್ತದೆ ಅಂತ ಹೇಳ್ಬೋದಾಗಿದೆ.
ಸಲನೂ ಎಲ್ಲ ವರ್ಷದಲ್ಲಿ ಮಾಡೋ ತರಹನೇ ಮಾಡ್ತಿರೋದು, ಇಪ್ಪತ್ತನೇ ಸಲ ಮಾಡ್ತಿರೋದು ನಾವು ಇದು. ನಮ್ಮದು ಬಿ ಕೆ ಎಫ್ ಶುರುವಾಗಿ ನಲವತ್ತೈದು ವರ್ಷದ ಮೇಲಾಗಿದೆ. ಹಾಗೂ ನಮ್ಮಲ್ಲಿ ಸುಮಾರು ಮುನ್ನೂರೈವತ್ತು ಮುನ್ನೂರ ಅರವತ್ತು ಜನ ಪೇಷಂಟ್ಗಳು ಇರ್ತಾರೆ. ನಾವು ಯಾವ ಎಲ್ಲ ವರ್ಷದಲ್ಲೂ ಮಾಡೋ ಥರ ಈ ವರ್ಷ ಮಾಡಿದ್ದೀವಿ. ವಿದೂಷಿ ರಾಜಮ್ಮನವ್ರನ್ನ ಕರೆಸಿ ನಾವು ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಎಲ್ಲ ವರ್ಷದಲ್ಲೂ ಒಬ್ಬೊಬ್ರಿಗೆ ಸನ್ಮಾನ ಮಾಡ್ತೀವಿ. ಈ ವರ್ಷ ವಿದೂಷಿ ರಾಜಮ್ಮನವ್ರನ್ನ ಕರೆಸಿ ಸನ್ಮಾನ ಮಾಡ್ತಾ ಇದ್ದೀವಿ. ಅವ್ರದ್ದು ಕಾರ್ಯಕ್ರಮ ಇವಾಗ ನಡೆಯುತ್ತೆ ಏಳುವರೆಗೆ. ಅದು ಬಿಟ್ಟು ನಾಳೆ ಕೂಡ ಮೂರು ಸೆಷನ್ ಇರುತ್ತೆ. ಎಲ್ಲ ಹಿಂದೂಸ್ತಾನಿ ನೋಟೆಡ್ ಹಿಂದೂಸ್ತಾನಿ ಗಾಯಕರು ಗಾಯಕಿಯರು ಬಂದು ನಮ್ಮಲ್ಲಿ ಇದು ಚಾರಿಟಿ ಪ್ರೋಗ್ರಾಮ್ ಅಂತ ನಾವು ಅನ್ ನಾವು ಅಂತ ಇಟ್ಟಿರೋದು. ಇಲ್ಲಿ ಯಾರು ಬೇಕಾದರೂ ಬರ್ಬೋದು. Entry is free for all. ಹಾಗೂ ನಮ್ಮ ನಮ್ಮಲ್ಲಿ ಈಗ ಈಗಿನ ಕಾಲದಲ್ಲಿ ನೋಡಿದ್ರೆ ಸುಮಾರು ಆರು ಲಕ್ಷದ ಐವತ್ತು ಸಾವಿರ ಡಯಾಲಿಸಿಸ್ ಸೆಷನ್ಸ್ ಮಾಡಿದ್ದೀವಿ ನಮ್ಮ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ವರ್ಷದಿಂದ. ಅದು ಏನು ಸಾಲದು ಅಂತಲೇ ಹೇಳಬೇಕು, ಇನ್ನೂ ಜಾಸ್ತಿ ಮಾಡಬೇಕು. ಎಲ್ಲರ ಸಹಾಯನೂ ಬೇಕು ನಮಗೆ. ಎಲ್ಲ ಪಬ್ಲಿಕ್ ಸಹಾಯ, ಬೇರೆ ಕಾರ್ಪೊರೇಟ್ ಸಹಾಯ, ಎಲ್ಲ ಸಹಾಯನೂ ಬೇಕು. ಹಾಗಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ ಜಾಸ್ತಿ ಮಾಡಬೇಕು ಅಂತ ನಮ್ಮ ಇಚ್ಛೆ.
ಎಷ್ಟು ಜನರಿಗೆ ಹೆಲ್ಪ್ ಮಾಡಿದ್ದಾರೆ?
ಇದುವರೆಗೂ ಸುಮಾರು ನಾವು ಇಪ್ಪತ್ತೈದು ಸಾವಿರ ಜನದವರೆಗೂ ಮುಟ್ಟಿದ್ದೀವಿ, ಬೋತ್ ಡೈರೆಕ್ಟ್ಲಿ ಆ್ಯಂಡ್ ಇಂಡೈರೆಕ್ಟ್ಲಿ. ಅದು ಬಿಟ್ಟು ನಾವು ಹದಿನಾಲ್ಕು ಟ್ರಾನ್ಸ್ಪ್ಲಾಂಟ್ಗೆ ಸಪೋರ್ಟ್ ಮಾಡಿದ್ದೀವಿ.
ಓ
ಅದು ಬಿಟ್ಟು ಈಗ ಮುನ್ನೂರೈವತ್ತು ಜನ ಇದ್ದಾರೆ ಅಂತ ಆಗ ಆಗಲೇ ಹೇಳಿದ್ದೀನಿ. ಆ ಜನ ಜನ ಹೆಚ್ಚಾಗ್ತಿದ್ದಾರೆ, ಬರ್ತಾ ಬರ್ತಾ ಹೆಚ್ಚಾಗ್ತಿದ್ದಾರೆ. ಹಾಗೂ ಅವ್ರದ್ದು ಏಜ್ ಗ್ರೂಪ್ ಏನಂತ ಹೇಳ್ತೀವಿ, ಮೂವತ್ತೈದರಿಂದ ನಲವತ್ತೈದು ವರ್ಷದ ಒಳಗಡೆ ಬರ್ತಾ ಇದ್ದಾರೆ ಇವಾಗ.
ಓ
ಮುಂಚೆ ನಲವತ್ತೈದರಿಂದ ಮೇಲೆ ಬರ್ತಾ ಇದ್ರು, ಈಗ ಲೈಫ್ ಸ್ಟೈಲ್ ಎಲ್ಲ ಬದಲಾಗಿ ಮೂವತ್ತೈದು ನಲವತ್ತೈದು ವರ್ಷದ ಒಳಗಡೆನೆ ಬರ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡುವಂಥ ವಿಷಯನೇ.
ಹೌದು, ಅಂದರೆ ಈ ಚಿಕ್ಕ ವಯಸ್ಸಿಗೆ ಕೂಡ ಕಿಡ್ನಿಗಳು ಪ್ರಾಬ್ಲಮ್ ಆಗುವಂಥ ಚಾನ್ಸಸ್
ಸೊ ಲೈಫ್ ಸ್ಟೈಲ್ ಚೇಂಜಸ್ಸು ಹಾಂ ಹೌದು, ತುಂಬ ತುಂಬ ಚಾನ್ಸ್ ಇದೆ ಈಗ ಖಂಡಿತವಾಗ್ಲೂ.
ಇವತ್ತಿನ ಫುಡ್ ಮತ್ತು ಆಹಾರ ಶೈಲಿ. ಸರ್, ಈಗ.
ಅದ್ರ ಬಗ್ಗೆ ಹೇಳಬೇಕು ಅಂದರೆ, ಮಲ್ಲಿಕಾರ್ಜುನ್ ಮನ್ಸೂರ್ ಅವರು ನಮ್ಮಲ್ಲೇ ಪೇಷಂಟ್ ಆಗಿದ್ದರು.
ಹ್ಞೂ
ಆಮೇಲೆ ಅವರು ವಾಪಸ್ ಹೋಗುವಾಗ, ಧಾರವಾಡಕ್ಕೆ ಅವ್ರ ಊರಿಗೆ ವಾಪಸ್ ಹೋಗುವಾಗ, ಒಂದು ಕಾರ್ಯಕ್ರಮ ನಾನೇ ನಡೆಸ್ಕೊಡ್ತೀನಿ ಅಂತ ಹೇಳಿ ಮೊದಲನೇ ಕಾರ್ಯಕ್ರಮ ನಡೆಸ್ಕೊಟ್ರು ಅವರು.
ಹ್ಞೂ
ಆ ಕಾರ್ಯಕ್ರಮದ್ದು ಏನೇನು ಪ್ರೊಸೀಡ್ಸ್ ನಮಗೆ ಬಂದಿದೆಯೋ ಅದೆಲ್ಲ ವಾಪಸ್ಸು ಡೊನೇಟ್ ಮಾಡಿ, ಇದರಲ್ಲಿ ನೀವು ಪೇಷಂಟ್ಸ್ನ ನೋಡ್ಕೊಳ್ಳಿ ಅಂತ ಕೊಟ್ಟು ಅವರು ವಾಪಸ್ ಅವರ ಊರಿಗೆ ತೆರಳಿದ್ರು. ಅದು ಮೊದಲನೇ ಕಾರ್ಯಕ್ರಮ ನಡೆದಿದ್ದು ಇಪ್ಪತ್ತು ವರ್ಷದ ಹಿಂದೆ. ಅದನ್ನು ನಾವು ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ, ಅವ್ರ ಹೆಸರಲ್ಲೇ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಹಿಂದೂಸ್ತಾನಿ ಕ್ಲಾಸಿಕಲ್ ಮ್ಯೂಸಿಕ್ ಅಂತೇಳಿ ಅವ್ರ ಹೆಸರಲ್ಲಿ ಅವ್ರ ಮೆಮೋರಿಯಲ್ನಲ್ಲಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ.
ಈ ಬಾರಿ ಎಷ್ಟು ಜನ donate
It is a free, ಎಲ್ಲ ಹೆಂಗಸರಿಗೂ ಫ್ರೀಯಾಗಿ ಡಯಾಲಿಸಿಸ್. ಸೊ ಇದಕ್ಕೆ ಇದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡೋಕ್ಕೆ ನಮಗೆ we need funds.
Funds
Plus ಇಪ್ಪತ್ತೇಳು ರೂರಲ್ ಸೆಂಟರ್ ನಡೆಸ್ತಾ ಇದ್ದೀವಿ ವೇರಿಯಸ್ ಪಾರ್ಟ್ಸ್ ಆಫ್ ಕರ್ನಾಟಕ ಅಲ್ಲಿ. ನಮ್ಮೂರಲ್ಲಿ ಏನಾಗಿದೆ ಅಂದರೆ, ವ್ಯವಸಾಯ ಮಾಡೋವನು ಬೆಂಗಳೂರಿಗೆ ಬಂದು ಮಾಡಿಸ್ಕೊಂಡು ಹೋದ್ರೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ರೂಪಾಯಿ ಖರ್ಚಾಗುತ್ತೆ ಅವನಿಗೆ. ಅದು ಆಗದೇ ಇರಲಿ ಅಂದ್ಬಿಟ್ಟು ನಾವು ಡಯಾಲಿಸಿಸ್ನ ಅವ್ರ ಹತ್ರ ತೊಗೊಂಡೋಗಿದ್ದೀವಿ ಇವಾಗ.
ಹಳ್ಳಿ ಗ್ರಾಮಗಳಿಗೂ ಕೂಡ ಈಗ ಎಲ್ಲೆಲ್ಲಿ ಮಾಡಿದ್ರು ಸರ್?
ಹಳ್ಳಿ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ಇಪ್ಪತ್ತೇಳು ಸಾವಿರ ಜಾಗ ಹೇಳ್ಬೇಕು ಅಂದರೆ, ಶುರು ಮಾಡಿದ್ದು ನಾವು ಇವ- ಇದು ಮ- ಇತ್ತು ಚಾಮರಾಜನಗರದಲ್ಲಿದೆ, ಬಿಡದಿಯಲ್ಲಿದೆ, ಹೊಸಕೋಟೆಯಲ್ಲಿದೆ, ಆಮೇಲೆ ಬ- ರಾಯಚೂರು ಇದೆ, ನೆಲಮಂಗಲ ಇದೆ, ರಾಯಚೂರು ಇದೆ, ಶಿವಮೊಗ್ಗ ಹತ್ರ ಇವಾಗ ಶಿವಮೊಗ್ಗ ಶೃಂಗೇರಿಯಲ್ಲಿದೆ.
ನೆಲಮಂಗಲ, ತುಮಕೂರು, ಶೃಂಗೇರಿ ಹತ್ರ ಒಂದಿದೆ.
ಹ್ಞೂ
ಇದು ಇವಾಗ ಯಾದಗಿರಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಮಾಡಕ್ಕೆ ಶುರು ಮಾಡ್ತಾ ಇದ್ದೀವಿ.
ಈಗ ನಿಮಗೆ ನಮಗೆ ಇಂಥ ಕಿಡ್ನಿ ಸೆಂಟರ್ ಬೇಕು.
ಸೋಷಿಯಲ್ ವೆಲ್ಫೇರ್ ಕ್ಲಬ್ ಅಂತಾರಲ್ಲ, ರೋಟ್ರಿ, ಲಯನ್ಸು ಇಂಥ ಕ್ಲಬ್ಬು, ಅವ್ರನ್ನ ಕರೆದು ಅವ್ರ ಜೊತೆಗೆ ಕೂತ್ಕೊಂಡು ಮಾಡ್ತೀವಿ.
ಹಾಂ ಹಾಂ
ಪೊನ್ನಂಪೇಟೆಯಲ್ಲಿ ಅದೇ ಮಾಡ್ತಾ ಇದ್ದೀವಿ.
ಓಕೆ ಓಕೆ
ರೋಟ್ರಿನವ್ರನ್ನ ಕರೆಸಿ ಜೊತೆಗೆ ಸೇರ್ಕೊಂಡು ನೀವು ಅವ್ರಿಗೆ ಸ- ಒಂದು ಇನ್ನೂರೈವತ್ತು ರೂಪಾಯಿದ ಪರ್ ಡಯಾಲಿಸಿಸ್ ಕೊಡಿ ಅಂತ ಹೇಳಿ ಮಾಡಿಸ್ತಾ ಇದ್ದೀವಿ.
ಸರ್, ಇವಾಗ ನೀವು
ಬಿ ಪಿ ಎಲ್ ಕಾರ್ಡ್ ತಂದರೆ ಒಳ್ಳೆಯದು, ಇಲ್ಲದಿದ್ರೆ ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ. ನಮ್ಮವ್ರು ಹೋಗ್ತಾರೆ, ಅವ್ರ ಮನೆಗೆ ನೋಡ್ತಾರೆ, ಎಲ್ಲ ಚೆಕ್ ಮಾಡ್ಕೊಂಡು ಬರ್ತಾರೆ. ಅದನ್ನು ನೋಡಿಕೊಂಡು ಫ್ರೀಯಾಗಿ ಮಾಡ್ತೀವಿ, ಇಲ್ದರೆ ಆಗಲ್ಲ.